ಗುರು ಬ್ರಹ್ಮ ಗುರು ವಿಷ್ಣು ಗುರುರೇ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮದೇವಾಯ ನಮಃ. BrahmajnanaShankar Prasad Guruji ಮಾತಾಡ್ತಾ ಇರೋದು. ನಾವು ನಿಮ್ಮ ರಾಶಿ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಂಡಿರ್ತಾರೆ. ಇವಾಗ ನಾನು ಸಿಂಹ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೆ. ಸಿಂಹರಾಶಿ ಅಂದ್ರೆ ಅಪ್ಪ ಸಿಂಹ ಥರ ಬದುಕಬೇಕಪ್ಪ ಅಂತ ಇರ್ತಾರೆ ಕೆಲವು ರಾಶಿ. ನಂದು ಸಿಂಹ ರಾಶಿ ಗಣೋ, ಒಂದು ಒಳ್ಳೆ ಟೈಮ್ ಇದೆ ಗಣೋ, ಒಳ್ಳೆಯ ಗ್ರಹಗತಿಗಳಿದೆಪ್ಪ, ನನ್ನ ಫ್ಯೂಚರಲ್ಲಿ ತುಂಬ ಅನುಕೂಲ ಆಗುತ್ತೆ ಅನ್ನೋದು ಸಿಂಹ ರಾಶಿಯವರು ತುಂಬ ಮಾತಾಡ್ತಾರೆ. ಸಿಂಹ ರಾಶಿಯವರಿಗೆ ಹರಳು ಬರೋದು ಮಾಣಿಕ್ಯ, ರವಿ ಅಧಿಕಾರ. ನೋಡಿ, ಅಧಿಕಾರ ಆ ಮನೆಗೆ ಒಂದು ಈ ಗ್ರಹಗತಿಗಳಲ್ಲಿ ಒಂದು ಅಧಿಕಾರ ಅಂತ ಇರುತ್ತೆ. ಯಾಕಂದ್ರೆ ತಂದೆ ಸ್ಥಾನ ಯೋಗ ಅಂತ ಹೇಳ್ತೀವಿ ನಾವು. ರವಿ ಅಂದ್ರೆ ತಂದೆ, ಜಾಬ್, ಉದ್ಯೋಗ, ಹಣಕಾಸು, ವ್ಯವಹಾರ, ಕೆಲಸ. ಅವನು ಏನು ಇಲ್ದ್ರ ಸತಿ ಆ ರಾಶಿಯವನು ಹೆಂಗಿರ್ತಾನಂದ್ರೆ ತುಂಬ ಹೈಫೈ ಇರ್ತಾನ. ಅವನ ಭಾವನೆಗಳೇ ಬೇರೆ, ಅವನ ಆಲೋಚನೆಗಳೇ ಬೇರೆ. ಕೂತ್ಕೊಂಡಲ್ಲೇ ಸಂಪಾದನೆ ಮಾಡ್ಬೇಕು ನಾನು, ಒಂದು ಪೆನ್ನಲ್ಲಿ ಬರ್ದನೇ ಸಂಪಾದನೆ ಮಾಡ್ಬೇಕು ನಾನು, ಸಾವಿರಾರು ಜನಗಳಿಗೆ ನಾನು ಊಟ ಹಾಕ್ಸ್ಬೇಕು, ಸಾವಿರಾರು ಜನಗಳಿಗೆ ನನ್ನ ಕಡೆ ಹೋಗಿ ನಾನು ಪುಣ್ಯಕ್ಷೇತ್ರ ಹೋಗಬೇಕು. ನನ್ನ ಜೀವನದಲ್ಲಿ ಸಿಂಹ ರಾಶಿ ಪ್ರಕಾರದಲ್ಲಿ ಮಾಣಿಕ್ಯವನ್ನು ಹಾಕೊಂಡು ನನಗೇನು ಫಲ ಸಿಗುತ್ತಾ ಅಂಥವರು ಜೀವನದಲ್ಲಿ ತುಂಬ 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 ಜನ ಇದ್ದಾರೆ. 90% ಅಲ್ಲ, 100% ಇದ್ದಾರೆ ಸಿಂಹರಾಶಿಯವರು. ಸಿಂಹರಾಶಿ ಪ್ರಕಾರದಲ್ಲಿ ಮಾಣಿಕ್ಯವನ್ನು ಕಲ್ಲು ಅಂದರೆ ಹರಳು. ಹರಳಿನ ಯಾವ ಥರ, ಯಾವ ಕ್ಯಾರೆಕ್ಟ್ರು, ಯಾವ ಸಮಯ, ಯಾವ ಟೈಮು, ಯಾವ ಗಳಿಗೆ, ಯಾವ ಸಮಯದಲ್ಲಿ ಹಾಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ, ಅದು ಫಸ್ಟು ನಾವು ತಿಳ್ಕೋಬೇಕು. ತಿಳ್ಕೊಂಡಾಗ ಏನಾಗುತ್ತಂದ್ರೆ, ಅಯ್ಯೋ ಬಿಡಿ, ನಾನು ಏನಾದರೂ ಮಾಡಬಲ್ಲೆ, ಏನಾದರೂ ನೋಡಬಲ್ಲೆ, ಏನಾದರೂ ಮುಂದೆ ಬರಬಲ್ಲೆ ಅನ್ನೋದು ಒಂದು ಸಿಂಹರಾಶಿ ಪ್ರಕಾರದಲ್ಲಿರ್ತಕ್ಕಂಥ ಮಾಣಿಕ್ಯ. ಬಿಸ್ನೆಸ್ಸು, ಆರೋಗ್ಯ, ಕುಟುಂಬ ಮತ್ತು ಏನಾದರೂ ಒಂದು ದುಃಖ, ಮಾನಸಿಕ. ಅವಾಗವಾಗ ಅವರಿಗೆ ಮಾಣಿಕ್ಯ ಕಲ್ಲ ಹಾಕ್ಕೊಳ್ಲಿಲ್ಲ ಅಂದ್ರೆ ಕೆಲವು ಜನಗಳಿಗೆ ಸಿಂಹರಾಶಿಯವರಿಗೆ ಅವಾಗ ಅವಾಗ ವಾಹನ ಅಪಘಾತಗಳಾಗ್ತಿರ್ತಾವ, ಗ್ರಹಗತಿಗಳು ಚೇಂಜ್ ಆಪ್ ಇದ್ದರೆ ಬಿಟ್ನಂದ್ರೆ ನಿಮ್ಮ ಕೈಯಲ್ಲಿ ಏನಾದರೂ ಒಂದು ವಸ್ತು ಹರಳುವನ್ನಿದ್ದ ಬಿಟ್ನಂದ್ರೆ ಈ ಆಕ್ಸಿಡೆಂಟ್ ದೂರ ಆಗುತ್ತೆ, ಸಾಲ ಬಾಧೆ ದೂರ ಆಗುತ್ತೆ, ಹಣಕಾಸಿನಲ್ಲಿ ದೂರ ಕಷ್ಟಗಳು ದೂರ ಆಗ್ತಾವ, ಮನೆ ಒಳಗಡೆ ನೆಮ್ಮದಿ ಸಿಗುತ್ತೆ. ನಿಮ್ಮ ಗ್ರಹಗತಿಗಳಿಗೂ ಸ್ವಲ್ಪ ಚೇಂಜ್ ಅಪ್ ಕಾಣ್ತಾ ಇರುತ್ತೆ. ಯಾಕಂದ್ರೆ ಮನುಷ್ಯ ನಂಬರ್ 1 1 2 3 4 5 6 ಈ ಥರ ಹೋಗ್ತಾನೆ. ಅಲ್ಲಿ 0 ಅಂತ ಬಂದಾಗ ಏನಾಗುತ್ತಂದ್ರೆ ಅಕೌಂಟು 0, ಮನುಷ್ಯ 0 ಆಗಿದ್ರೆ ಅಲ್ಲೇ ಸುತ್ತಾಡಬೇಕಾಗುತ್ತೆ ಮನುಷ್ಯ. ಅದರಿಂದ ನಾವು ಹರಳುವನ್ನು ಸಜೆಷನ್ ಯಾಕೆ ಮಾಡ್ತೀವಿ ಅಂದ್ರೆ ಜನಗಳಿಗೆ ಒಂದು ಒಳ್ಳೆ ಸಂದೇಶನ ಕೊಡೋನು, ಒಂದು ಒಳ್ಳೆ ಸಾಕರ್ಸೋನು, ಒಳ್ಳೆ ಕಡೆ ಜನಗಳಿಗೆ ಒಳ್ಳೇದಾಗಬೇಕನ್ನೋದು ನಮ್ಮ ಮಾರ್ಗದರ್ಶನ. ಯಾಕಂದರೆ ಇವತ್ತು ಎಷ್ಟೋ ಜನ ಕೇಳಕ್ಕೆ ಬಂದವು ಎಷ್ಟೇನು ಹೇಳ್ತಾರೆ, ಕೈ ರೇಖೆ ನೋಡಿ ಗುರುಗಳು ಹೇಳ್ತಾರೆ, ನಮಗೆ ಯಾವ್ಯಾವ ಕಲ್ಲ ಹರಳಾಗ್ತದೆ ಗುರುಗಳು ಅಂತ ಹೇಳ್ತಾರೆ, ನಮ್ಮ ರಾಶಿ ಹೆಂಗಿದೆ ಗುರುಗಳು ಅಂತ ಹೇಳ್ತಾರೆ, ನಮ್ಮ ಗ್ರಹಗತಿಗಳು ಹೆಂಗಿದೆ ಇದೆ ಗುರುಗಳು ಅಂತ ಕೇಳ್ತಾರೆ. ನಿಮ್ಮ ಗ್ರಹಗತಿಗಳಿಗೆ ಆ ಹರಳು ಹಾಕೊಂಡು ನೀವು ದೊಡ್ಡೇನು ಐಫೈ ಪೂಜೆ ಮಾಡೋಂಗಿಲ್ಲ, ದೊಡ್ಡ ಪುನಸ್ಕಾರ ಏನು ಮಾಡೋಂಗಿಲ್ಲ. ನಿಮಗೆ ಬೇಕಾದಷ್ಟು ಸಮಯಕ್ಕೆ ನಿಮ್ಮ ಬೇಕಾದಷ್ಟು ಒಂದು ಟೈಮಿಗೆ ನೀವೊಂದು ದೇವಸ್ಥಾನಕ್ಕೆ ಹೋದರೆ ಸಾಕು. ನೂರಾರು ದೇವಸ್ಥಾನಕ್ಕೆ ಹೋಗಿ ನಾವು ಪುಣ್ಯಕ್ಷೇತ್ರದಲ್ಲಿ ಹೋಗಿ ನಾವು ಹೋಮ ಹವನಗಳು ಮಾಡಬೇಕು, ಪೂಜೆ ಪುನಸ್ಕಾರಗಳು ಮಾಡಬೇಕು, ತುಂಬ ಹೈಫೈ ಮಾಡಬೇಕೆಂಬುದು ಏನಿಲ್ಲ. ನೀವು ಸಿಂಪಲ್ ಪ್ರಕಾರದಲ್ಲಿ ಮಾಣಿಕ್ಯ ಸಿಂಹರಾಶಿಯವರಿಗೆ ಧರಿಸ್ಕೊಂಡು ಕೇಶಿ ನಿಮಗೊಂದು ಒಳ್ಳೆಯ ಕೆಲಸ ಕಾರ್ಯಗಳು ನೀವು ಬಂದುಬಿಟ್ನಂದ್ರೆ ನಿಮ್ಮ ಜೀವನದ ಫಲಿತಾಂಶಕ, ನಿಮ್ಮ ಗ್ರಹಗತಿಗಳದ ಫಲಿತಾಂಶಕ ನಿಮಗೆ ಖಂಡಿತ ಫಲ ಸಿಗುತ್ತೆ. ಸಿಂಹರಾಶಿಯವರು ಇವತ್ತು ಎಷ್ಟೋ ಕಷ್ಟವನ್ನಿರಲಿ, ಎಷ್ಟೋ ಪ್ರಾಬ್ಲಮನ್ನು ಇರಲಿ, ಎಷ್ಟೋ ನಿಮ್ಗೆ ನೋವುಗಳು ಇರಲಿ, ಅದಕ್ಕೆ ಏನು ಅಂತ ಒಂದು ಕಡೆ ಕಂಡಿಡ್ಕೊಂಡು ನಿಮ್ಮ ಗ್ರಹಗತಿಗಳು ತಕ್ಕಂಥ ಈ ರಾಶಿಯನ್ನು ನೀವು ದರ್ಶಿದ ನಿಜ ಇತ್ತಂದ್ರೆ ಕೆಲವು ಬೆಳ್ಳಿ, ಪಂಚಲೋಹ, ಚಿನ್ನ ಪ್ರತಿಯೊಬ್ಬರು ಒಂದೊಂದು ಕಡೆ ಅವರವರ ಅನುಗುಣವಾಗಿ ಅವರವರ ಶಕ್ತಿ ದೇವರು ಎಷ್ಟು ಕೊಟ್ಟಿರ್ತಾನೆ ಅದು ಹರಳವನ್ನು ಧರಿಸ್ಕೊಂತಾರೆ. ಕೆಲವು ಮಕ್ಕಳಿಗೆ ಡಾಲರಲ್ಲಿ ಸತಿ ಹಾಕ್ಕೊಂತಾರೆ ಮಾಣಿಕ್ಯ, ಕೆಲವು ಕತ್ತಲ್ಲಿ ಡಾಲರ್ ಹಾಕ್ಕೊಂತಾರೆ. ಕೆಲವು ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ, ಜಾಬ್ ಆಗ್ತಾ ಇಲ್ಲ, ಮಕ್ಕಳಿಗೆ ಸ್ವಲ್ಪ ತೊಂದರೆ ಆದ್ರೆ ಸತೆ ಈ ಮಾಣಿಕ್ಯಕ್ಕೆ ಸಂಬಂಧಪಟ್ಟಿದ್ದು ರೆಡ್ ಅಂತ ಬರುತ್ತೆ. ಇದು ಪ್ರತಿಯೊಬ್ಬರು ಒಂದು ಧರಿಸ್ಕೊಂತಾರೆ. ಧರಿಸ್ಕೋಬೇಕನ್ನೋದು ನಮ್ಮ ಭಾವನೆ ಅಲ್ಲ. ನೀವು ತಿಳ್ಕೊಂಡು ಒಳ್ಳೆ ಗುರುಗಳ ಕಡೆ ಒಂದು ಒಳ್ಳೆ ಮಾರ್ಗದರ್ಶನ ತಗೊಂಡ್ರೆ ಖಂಡಿತ ಫಲ ಸಿಗುತ್ತೆ. ನಿಮಗೆ ಒಳ್ಳೇದಾಗಬೇಕನ್ನೋದು ನಮ್ಮ ಒಂದು ಗುರಿ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಜೀವನದಲ್ಲಿ ಹಣ, ಆಸ್ತಿ, ಐಶ್ವರ್ಯ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಏನೋ ಒಂದು ಕಡೆ ಗುರುಗಳ ಕಡೆ ಹೋಗಿದ್ದೀವಿ, ನಮಗಿದು ಹರಳು ಸಜೆಷನ್ ಮಾಡಿದರು, ನಮ್ಗೆ ಚೆನ್ನಾಗಿ ಆಯಿತು ಗುರುಗಳೇ ಅಂತ ಇನ್ನು ನೀವು 10 ಜನಕ್ಕೆ, 10 ಹಲವಾರು ಜನಗಳಿಗೆ ನಮ್ಮ ಬಗ್ಗೆ ನೀವು ಹೇಳಕ್ಕೆ ತುಂಬ ಪಡ್ತೀರಿ ಅಂತ ಹೇಳ್ಬೋದು. ಇದು ನಾವು ಇರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಪುಣ್ಯಭೂಮಿ ಎದುರುಗಡೆ ನಂದಿನಿ ಲೇಔಟ್, ಬೆಂಗಳೂರು, Brahmajnana Shankar Prasad Guruji ಮಾತಾಡೋದು. ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ ನಮ್ಮ ಕಡೆಯಿಂದ ನಮಸ್ಕಾರ.